ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡರ ಅಧ್ಯಾಯ ಏಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಕತೆ ಶುರು ಮಾಡೋದಕ್ಕಿಂತ ಮುಂಚೆ ನಾವು ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಮೂಲ ಮಂತ್ರವನ್ನು ಹೇಳ್ತಾ ಶುರು ಮಾಡೋಣ. ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಅಧ್ಯಾಯ ಏಳು, ಕನಕನಾಯಕ ಶ್ರೀ ವ್ಯಾಸರಾಜರಲ್ಲಿಗೆ ಹೋಗು. ಶ್ರೀ ಶ್ರೀ ರಾಘವೇಂದ್ರರ ಚರಿತ್ರೆಯಲ್ಲಿ ಕನಕದಾಸರಿಗೆ ಒಂದು ವಿಶೇಷವಾದಂತಹ ಸ್ಥಾನವಿದೆ. ಚಾತುರ್ಮಾಸ ವ್ರತದಲ್ಲಿ ಶ್ರೀ ಮಠದ ಭೋಜನದಲ್ಲಿ ಶ್ರೀ ಮೂಲರಾಮರ ನೈವೇದ್ಯದಲ್ಲಿ ಸಾಸಿವೆಯನ್ನು ಉಪಯೋಗಿಸಬಾರದೆಂದು ನಿಯಮ. ಆ ನಿಯಮವನ್ನೇ ಶ್ರೀ ರಾಘವೇಂದ್ರರು ಕನಕದಾಸರ ಮರುಜನ್ಮವಾದ ಆ ಹರಿಜನನಿಗಾಗಿ ಬದಲಾಯಿಸಿದರು. ನಾವು ಇದರ ಬಗ್ಗೆ ವಿವರವಾಗಿ ಶ್ರೀ ರಾಘವೇಂದ್ರ ಮಹಿಮಾಮೃತದ ಮೊದಲ ಭಾಗದಲ್ಲಿ ತಿಳಿದುಕೊಳ್ಳಬಹುದು. ಏನನ್ನು ಬೇಕಾದರೂ ಬದಲಿಸುವನು ಎಂಬ ಒಂದು ಅಧ್ಯಾಯದಲ್ಲಿ ಇದನ್ನು ನಾವು ತಿಳ್ಕೊಳ್ಬೋದು. ಪುರಂದರದಾಸರು ಹಾಗೂ ಕನಕದಾಸರು ಸಮಕಾಲೀನರು. ಇವರಿಬ್ಬರೂ ಕೂಡ ಶ್ರೀ ವ್ಯಾಸರಾಜರಿಂದಲೇ ದೀಕ್ಷೆಯನ್ನು ಪಡೆದವರು. ಈ ಇಬ್ಬರ ಮಹಾತ್ಮೆಯನ್ನು ಶ್ರೀ ವ್ಯಾಸರಾಜರೇ ಪ್ರಕಾಶಪಡಿಸಿದರು. ಶ್ರೀ ಕನಕದಾಸರು ಶ್ರೀ ಪುರಂದರದಾಸರಂತೆಯೇ ಅನೇಕ ಕೀರ್ತನೆಗಳನ್ನು ಕೀರ್ತನೆಗಳನ್ನು ರಚಿಸಿದರು. ಪುರಂದರದಾಸರು ಕೋಟ್ಯಾಧಿಪತಿಗಳಾಗಿದ್ದು ದಾಸದೀಕ್ಷೆಯನ್ನು ಪಡೆದು ದಾಸರಾದರು. ಅದೇ ರೀತಿ ಕನಕನಾಯಕನಾಗಿದ್ದು ಕನಕದಾಸರಿಗೆ ಮಾರ್ಪಟ್ಟ ಇವರ ಒಂದು ಆರಂಭ ಕಾಲಗಳು ಸಂತೋಷಕರವಾಗಿತ್ತು. ಕುರುಬರ ವಂಶದಲ್ಲಿ ಜನಿಸಿದ್ದರೂ ಕನಕರು ಒಬ್ಬ ಪಾಳೆಯಗಾರನಾಗಿದ್ದರು. ಆ ರಾಜಪದವಿಯನ್ನು ತೊರೆದು ದಾಸ ಪದವಿಯನ್ನು ಒಪ್ಪಿಕೊಂಡಂತಹ ಪ್ರಸಂಗ ಮೈ ನವಿರೇಳಿಸುವುದು. ಕಾಗಿನೆಲೆ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಒಂದು ಊರು. ಆ ಊರನ್ನು ರಾಜಧಾನಿಯಾಗಿಟ್ಟುಕೊಂಡು ರಾಜ್ಯವಾಳುತ್ತಿದ್ದ ಪಾಳೆಯಗಾರರು ಕನಕರು. ತಿರುಮಲೆ ವೆಂಕಟೇಶನ ವರಪ್ರಸಾದದಿಂದ ಜನಿಸಿದ ಕನಕರ ಹುಟ್ಟು ಹೆಸರು ತಿಮ್ಮಪ್ಪ ಎಂದು. ಈ ತಿಮ್ಮಪ್ಪನಿಗೆ ಒಂದು ಅದ್ಭುತವಾದಂತಹ ಅಪೂರ್ವವಾದಂತಹ ಶಕ್ತಿ ಇತ್ತು. ಅವನು ಕೈಯಲ್ಲಿ ಮುಟ್ಟಿದ ಕಲ್ಲು, ಮಣ್ಣು, ಮಡಕೆಗಳು ಕನಕಮಯವಾಗುತ್ತಿತ್ತು. ಆದುದರಿಂದಲೇ ತಿಮ್ಮಪ್ಪನಿಗೆ ಕನಕ ಎಂಬ ಹೆಸರು ಬಂದಿತೆಂದು ಹೇಳುತ್ತಾರೆ. ಕನಕನಾಯಕನು ಒಳ್ಳೆಯ ಮೈಕಟ್ಟು ಹೊಂದಿದ್ದನು. ಯುದ್ಧ ಕಲೆಯಲ್ಲಿ ನಿಪುಣನಾಗಿದ್ದನು. ಸೋಲೆ ಕಾಣದ ಇವನು ಶತ್ರುಗಳನ್ನು ಹಿಮ್ಮೆಟ್ಟಿಸುವುದರಲ್ಲಿ ಹೆಸರುವಾಸಿಯಾಗಿದ್ದನು. ಸೀನಪ್ಪನಾಯಕನಂತೆ ಕನಕನಾಯಕ ಹರಿಭಕ್ತಿ ಇಲ್ಲ ಇಲ್ಲದವರೆಲ್ಲ ನಿರ್ಮಲವಾದ ಭಕ್ತಿಯಿಂದ ಆದಿಕೇಶವನ ಆಲಯವನ್ನು ನಿರ್ಮಿಸಿ ಅವನನ್ನು ಮನಸಾರೆ ಆರಾಧಿಸುತ್ತಿದ್ದರು. ಕನಕನಾಯಕರು ಧೀರನಾಗಿ ಪರಾಕ್ರಮಿಯಾಗಿರಲು ಕಾರಣ ಅವರು ಸಾಕ್ಷಾತ್ ಯಮಧರ್ಮನ ಅಂಶಿಕರಾಗಿದ್ದರು. ಆದ್ದರಿಂದಲೇ ಅವರನ್ನು ಯಾರು ಎದುರಿಸಿದರೂ ಅವರನ್ನು ಧ್ವಂಸ ಮಾಡಲು ಆಗುತ್ತಿತ್ತು. ಇಂತಹ ವೀರನನ್ನು ಮನಸ್ಸಿನಲ್ಲಿ ಸ್ವಚ್ಛವಾದ ಭಕ್ತಿಯಿಂದ ಕನಕರನ್ನು ತನ್ನ ದಾಸನನ್ನಾಗಿಸಿಕೊಳ್ಳಲು ನಿರ್ಧರಿಸಿದರು. ಆ ಭಗವಂತ ಅದರಿಂದಲೇ ಏನೋ ಮುಂದಿನ ಯುದ್ಧದ ಪರಿಣಾಮ ತಲೆಕೆಳಗಾಯಿತು. ಹೌದು, ಇತರ ನಾಡಿನವರು ಪೂರ್ಣ ಸೈನಿಕ ಬಲದೊಡನೆಯೂ ಶಕ್ತಿಯಿಂದಲೂ ಕನಕರೊಡನೆ ಯುದ್ಧ ಮಾಡಲು ಬಂದಾಗ ಸ್ವತಃ ಕನಕರೇ ಸೈನ್ಯದ ಮಂಚೂಣಿಯಲ್ಲಿದ್ದು ಹೋರಾಡಿದರು. ಇದಕ್ಕಿಂತಲೂ ವಿಶಾಲವಾದಂತಹ ಸೈನ್ಯಗಳೊಡನೆ ಯುದ್ಧಗಳಲ್ಲಿ ಜಯಗಳಿಸಿದ್ದ ಕನಕ ಈ ಯುದ್ಧದಲ್ಲಿ ಪರಾಜಿತರಾಗುತ್ತಾರೆ. ಮನಸ್ಸಿಗೆ ಮಾತ್ರವಲ್ಲದೆ ಮೈತುಂಬ ಗಾಯಗಳಾಗಿ ರಣವಾಗಿತ್ತು. ನೋವಿನಿಂದ ನರಳುತ್ತಾ, ಆದಿಕೇಶವ, ಇದೆಂತಹ ಪರೀಕ್ಷೆ! ನಿನ್ನನ್ನು ಹಗಲಿರುಳು ಆರಾಧಿಸುವ ನನಗಿಂತಹ ಪರಿಸ್ಥಿತಿಯೇ? ನಾನಾಗಿಯೇ ಯುದ್ಧ ಮಾಡಲು ಹೋದೆನೆ? ತಾವಾಗಿಯೇ ಯುದ್ಧ ಮಾಡಲು ಬಂದವರಿಂದ ನನ್ನ ಜನರನ್ನು ರಕ್ಷಿಸಲು ನಿಂತ ನನಗೆ ನಿನ್ನಲ್ಲಿ ನಾನಿಟ್ಟದ್ದಂತಹ ಭಕ್ತಿಗೆ ಇದೇ ಬಹುಮಾನವೇ ಎಂದು ದುಃಖದಿಂದ ಪರಿತಪಿಸಿದರು. ಆಗ ಅವರಿಗೊಂದು ಅಶರೀರವಾಣಿ ಕೇಳಿತು. ಕನಕ, ನಿನ್ನ ಮೈ ಮೇಲಿನ ಗಾಯಗಳು ಹೋಗಬೇಕೇ? ನನಗೆ ತಡೆಯಲಾಗುತ್ತಿಲ್ಲ ಸ್ವಾಮಿ, ಶೀಘ್ರವಾಗಿ ಹೋಗಬೇಕು. ಹಾಗಾದರೆ ನೀನು ರಾಜಪದವಿಯನ್ನು ತೊರೆಯುತ್ತೀಯಾ? ನಾನಾ ರಾಜಪದವಿಯನ್ನು ತೊರೆಯಬೇಕೇ? ಈ ನರಕ ವೇದನೆಯಿಂದ ಬಿಡುಗಡೆ ಬೇಡವೇ? ಸರಿ, ನೋವು ಶಮನವಾಗಲಿ, ನಂತರ ಸಮ್ಮತಿಸುತ್ತೇನೆ. ಅದರ ಅವಶ್ಯಕತೆಯೇ ಇಲ್ಲ. ನೀನು ದಾಸನಾಗುವನೆಂದು ಸಂಕಲ್ಪಿಸಿಕೋ. ರಣವಾಗಿರುವ ನಿನ್ನ ಗಾಯಗಳೆಲ್ಲ ಮಾಯವಾಗಿ ಬಿಡುತ್ತದೆ. ಇದೆಂತಹ ಅತಿಶಯವಾಗಿರುವುದು! ಈ ರೀತಿಯೂ ಆಗಲು ಸಾಧ್ಯವೇ? ಪರೀಕ್ಷಿಸಿಯೇ ನೋಡಿಬಿಡೋಣ ಎಂದು ದಾಸನಾಗುತ್ತೇನೆ ಎಂದರು ಕನಕ. ಮರುಕ್ಷಣದಲ್ಲಿಯೇ ಕನಕರ ಮೈಮೇಲೆ ಏನೋ ಹರಿದಾಡದಂತಾಯಿತು. ನೋಡುತ್ತಿದ್ದಂತೆ ಗಾಯವೆಲ್ಲ ಹೊರಟು ಹೋಗಿ ಮೈ ಹಗುರವಾಯಿತು. ಆಹಾ, ಇದೇನು ವಿಚಿತ್ರ ಆದಿಕೇಶವ, ನೀನು ದಾಸನಾಗಬೇಕು, ಕೂಡಲೇ ಶ್ರೀ ವ್ಯಾಸರಾಜರಲ್ಲಿಗೆ ಹೋಗಿ ದೀಕ್ಷೆ ತೆಗೆದುಕೋ ಎಂದಿತು ಆ ಅಶೀರ ಅಶರೀರವಾಣಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಅಧ್ಯಾಯ ಏಳರಲ್ಲಿ ಕನಕನಾಯಕ ಶ್ರೀ ವ್ಯಾಸರಾಜರಲ್ಲಿಗೆ ಹೋಗು ಅಂದರೆ ಕನಕದಾಸರು ಕನಕನಾಯಕರು ಹೇಗೆ ವ್ಯಾಸರಾಜರು ಇರೋ ಕಡೆ ಹೋಗ್ತಾರೆ, ಅದಕ್ಕೆ ಬಂದಂತಹ ಸಂದರ್ಭಗಳೇನು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಮುಂದಿನ ಅಧ್ಯಾಯ ಅಂದರೆ ಅಧ್ಯಾಯ ಎಂಟರಲ್ಲಿ ಶ್ರೀ ವ್ಯಾಸರಾಜರಿಂದ ದೀಕ್ಷೆ, ಇದನ್ನು ನಾವು ಖಂಡಿತ ತಿಳ್ಕೊಳ್ಬೋದು. ಖಂಡಿತ ನಾಳಿನ ಒಂದು ಕಥೆನಲ್ಲಿ ಅಧ್ಯಾಯ ಎಂಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಧ್ಯಾಯ ಎಂಟು ಶ್ರೀ ವ್ಯಾಸರಾಜರಿಂದ ದೀಕ್ಷೆ, ಅದು ಕೂಡ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾವಿದ್ರೆಲ್ಲ ಈ ಒಂದು ಕತೆಗಳನ್ನು ಕೇಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸಿಗೆ ಎಷ್ಟೋ ಒಂದು ದೈವತ್ವದ ಕಡೆಗೆ ಮನಸ್ಸು ಸೋಲ್ತಾ ಹೋಗುತ್ತೆ. ಅಂದರೆ ದೈವದ ಕಡೆ ದೈವತ್ವದ ಕಡೆ ನಮ್ಮ ಮನಸ್ಸು ಒಲಿಯುತ್ತಾ ಹೋಗುತ್ತೆ. ದೇವರನ್ನು ಸ್ಮರಣೆ ಮಾಡಬೇಕು. ನಮಗೆ ಮನಸ್ಸಿಗೆ ತುಂಬ ಬೇಜಾರಾದಾಗ, ತುಂಬ ದುಃಖ ಆದಾಗ, ನೋವಾದಾಗ ನಾವು ದೇವರನ್ನು ಸ್ಮರಣೆ ಮಾಡೋದನ್ನು ಬಿಟ್ಟರೆ ಬಿಟ್ಟರೆ ಬೇರೆ ಯಾವುದೇ ಒಂದು ಉಪಾಯವೂ ಇಲ್ಲ ಅಂತ ಹೇಳ್ತಾ ಈ ಒಂದು ಶ್ರೀ ರಾಘವೇಂದ್ರ ಮಹಿಮಾಮೃತದ ಭಾಗ ಎರಡರ ಈ ಒಂದು ಅಧ್ಯಾಯ ಏಳನ್ನು ಸಮಾಪ್ತಿಗೊಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.